ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ನಗರದಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಪಕ್ಕದಲ್ಲಿ ವಲ್ಲಭಘಡ ಕೋಟೆ ಇದೆ. ಈ ಕೋಟೆಯು ನೋಡಲು ಅತಿ ಅದ್ಭುತವಾಗಿದೆ. ಈ ಕೋಟೆಯು ಮುಂಬಾಗಿಲು ಗೋಮುಖ ರೂಪದಲ್ಲಿದೆ. ಈ ಕೋಟೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಶಿಲಾಹಾರ ಭೋಜ ಎರಡನೆಯವನು ನಿರ್ಮಿಸಿದನು. ತದನಂತರ ಸಾಮಂತರಾಜರು ಆಗಿಂದಾಗೆ ಸಣ್ಣ ಪುಟ್ಟ ರಿಪೇರಿ ಹಾಗೂ ಬದಲಾವಣೆಗಳನ್ನು ಮಾಡುತ್ತಾ ಕೋಟೆಯ ರಕ್ಷಣೆಯನ್ನು ಮಾಡಿದರು. ಇದನ್ನು ಶಿವಾಜಿ ಮಹಾರಾಜರು ಹದಿನಾರು ನೂರ ಐವತ್ತೊಂಬತ್ತರಲ್ಲಿ ಈ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಈಗಿನ ಸಂಕೇಶ್ವರ್ ಹಾಗೂ ಹುಕ್ಕೇರಿಯನ್ನು ಸಹ ವಶಪಡಿಸಿಕೊಂಡು ಆಳ್ವಿಕೆಯನ್ನು ಮಾಡುತ್ತಾರೆ. ಈ ಕೋಟೆಯಿಂದ ಶಿವಾಜಿ ಮಹಾರಾಜರು ಗೋವಾದ ಪೋರ್ಚುಗೀಸರು, ಜಂಜೀರಾ ಸಿದ್ದಿಗಳ ಚಲನವಲನಗಳನ್ನು ವೀಕ್ಷಿಸಲು ಉಪಯೋಗಿಸಿಕೊಂಡರು. ಈ ಕೋಟೆಯಿಂದ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಸಾಮಾನ್ಗಢ್, ಗಂಧರ್ವಗಢ್, ಮೈಪಾಲ್ಗಢ್, ಕಲಾನಂದಿಗಢ್ ಹೀಗೆ ಗೋವಾ ಹಾಗೂ ಮಹಾರಾಷ್ಟ್ರದ ನಡುವೆ ಪಾರ್ಗಢ್ ಕೋಟೆಯನ್ನು ಅಂತಿಮ ಅತಿ ಮಹತ್ವದ ಕೋಟೆಗಳಾಗಿದ್ದವು. ಈ ಕೋಟೆಗಳಿಂದ ಪೋರ್ಚುಗೀಸರ, ಡಚ್ಚರ ಸಿದ್ದಿಗಳ ಮೇಲೆ ಹದ್ದಿನ ಕಣ್ಣಿಡಲು ಶಿವಾಜಿ ಮಹಾರಾಜರಿಗೆ ಅನುಕೂಲಕರ ಕೋಟೆಗಳಾಗಿದ್ದವು. ಈ ಕೋಟೆಯ ಮೇಲೆ ಹನುಮಾನ್ ಮಂದಿರವಿದೆ. ಈ ಹನುಮಾನ್ ಮಂದಿರದ ವಿಶೇಷತೆ ಎಂದರೆ ಜಡೆಯನ್ನು ಹೊಂದಿರುವ ಹನುಮಂತ. ಈತನ ಕೈಯಲ್ಲಿ ಗದೆಯಿಲ್ಲ, ಆದರೆ ಶಸ್ತ್ರವಿದೆ. ಮಂದಿರ ಪಕ್ಕ ಒಂದು ಸುರಂಗವಿದೆ. ಅದು ಮುಂದೆ ಬಾವಿಗೆ ಹೋಗುತ್ತದೆ. ಆ ಬಾವಿಗೆ ಮೆಟ್ಟಲುಗಳಿಲ್ಲ. ಈ ಸುರಂಗ ಮಾ ಮೂಲಕವೇ ಬಾವಿಗೆ ಹೋಗಿ ಮಂದಿರದ ಪೂಜೆಗೆ ನೀರು ತರುತ್ತಿದ್ದರು. ಕೋಟೆಯ ಮೇಲಿರುವ ಜನರು ಈ ನೀರನ್ನು ಉಪಯೋಗಿಸುತ್ತಿದ್ದರು. ಈ ಬಾವಿಯು ಒಂದೂರ ಐವತ್ತು ಅಡಿ ಆಳಕ್ಕೆ ಇರಬಹುದು. ಕೋಟೆಯ ತುತ್ತ ತುದಿಯಲ್ಲಿ ವೀಕ್ಷಣಾ ಗೋಪುರವಿದೆ. ಅದರ ಪಕ್ಕದಲ್ಲಿ ಶಿವನ ಲಿಂಗ ಮತ್ತು ನಂದಿಯ ವಿಗ್ರಹವಿರುವ ಒಂದು ಸಣ್ಣ ದೇವಸ್ಥಾನವಿದೆ. ಈ ಕೋಟೆಯು ಮೇಲಿಂದ ಸಂಕೇಶ್ವರ ಪಟ್ಟಣ, ಹರಗಾಪುರ್, ವಲ್ಲಭಗಢ ಗ್ರಾಮ ಅತಿ ಸುಂದರವಾಗಿ ನಮಗೆ ಕಾಣುತ್ತದೆ. ಈಗ ಈ ಕೋಟೆಯನ್ನು ನಾವು ನೀವು ಸಂರಕ್ಷಣೆ ಮಾಡೋಣ, ಸ್ವಚ್ಛತೆ ಮಾಡೋಣ ಎಂಬ ದೃಢ ಸಂಕಲ್ಪದೊಂದಿಗೆ ಮುಂದೆ ಸಾಗೋಣ. ಧನ್ಯವಾದಗಳು.